ಯಾರು ಬಂದೆ? ಮಾವಾರ ಬರ್ರಿ. ಸುರೇಶ್ ಮಾವಾರು ಅಷ್ಟ ಬರ್ತೇನೆ ಅಂದಿದ್ರು, ಆದ್ರ ಮಾವಾರು ಬಂದಾರ.
ಮಲ್ಲಿಕಾ.
ಓರಿ ಮಾವಾರ.
ಸಂತು ಎಲ್ಲದನ?
ಅದಾರಿ ಮಾವಾರ, ಆಫೀಸ್ಗೆ ಹೋಗಾಕ ತಯಾರಾಗಕತ್ತಿದ್ರ, ಕರಿತೇನ್ರಿ. ರೀ ರೀ.
ಸುರೇಶ್ ಅಣ್ಣ ಬಂದ?
ಸುರೇಶ್ ಅಣ್ಣ ಮಾವಾರ ಇಬ್ರು ಬಂದಾರ.
ಯಾರು?
ಮಾವಾರ ಬಂದಾರ.
ಯಪ್ಪ, ನೀನು ಈಗ ಬಂದೆ? ಹ್ಞೂನಪ್ಪ ಸಂತು, ಈಗ ಬನ್ನಿ. ಮತ್ತ ಸುರೇಶ್ ಅಣ್ಣ ಬರ್ತೀನಿ ಅಂದಿದ್ನಲ್ಲ? ಸುರೇಶಪ್ಪ ಅಷ್ಟ ಬರಾಕತ್ತಿದ್ನು, ನಮಗ ಯಾಕ ಜೀವ ಗಮನಿಸ್ಲಿಲ್ಲ. ನೀವು ಇತ್ತೀಚೆಗೆ ಬಾರಿ ಬಿಜಿ ಆಗಿರ್ಪ, ಫೋನ್ ಹತ್ತಂಗಿಲ್ಲ, ಮಾತಾಡಂಗಿಲ್ಲ. ಶಂಕರಪ್ಪನ್ಕರು ಫೋನ್ ಇಲ್ಲ, ಉಸಾಬರಿ ಇಲ್ಲ. ಅದಕ್ಕ ಒಟ್ಟು ನೋಡ್ಕೊಂಡು ಹೋದ್ರಾತಂತೇಳಿ ಬಂದಿ ನಾನು. ಇಲ್ಲ ಬಿಡಪ್ಪ, ಶಂಕರಣ್ಣ ಒಂದಿಟ್ಟು ಬಿಜಿ ಅದಾನ ಪಾಪ. ಆಫೀಸ್ಗೆ ಹೋಗುದ್ರಾಗ ಅವಂಗ ಫೋನ್ ಮಾಡಕ್ಕಾಗಿಲ್ಲ, ಅದಕ್ಕ ಏನಾರ ಫೋನ್ ಹಚ್ಚಿರಕ್ಕಿಲ್ಲ. ಸಂತಪ್ಪ, ಬರೇ ಬೀಜಿ ಬೀಜಿ ಅಂತೀರಿ, ತೀರ ಎರಡು ಫೋನ್ ಮಾತಾಡಕ್ ಆಗ್ಲಾರ್ದಂತದ್ ಏನ್ ಬೀಜಿ ಇರ್ತತಿ? ಉಣ್ಣಂಗಿಲ್ಲ, ತಿನ್ನಂಗಿಲ್ಲ, ರಾತ್ರಿ ಮಕ್ಕೊಳಂಗಿಲ್ಲ. ಹಾ, ಎದನ್ ಬಿಡ್ತೀರಿ? ನಾವ್ ನೋಡಿದ್ರ ಅಷ್ಟು ದೂರ ಇರ್ತೇವಿ, ಎರಡು ಮಾತಾಡಿದ್ರ ನಮ್ಮ ಮನ್ಸಿಗೆ ಸಮಾಧಾನ ಆಕ್ಕಾವು. ಪ್ರೇಮವನು ಬಂದು 1.5 ತಿಂಗಳಾತ, ಒಂದು ಫೋನ್ಯಾಗ ಮಾತಾಡಿಲ್ಲ, ಏನಿಲ್ಲ. ನಿಮ್ಮವ್ವ ನಿಮ್ಮಮ್ಮ ಎಷ್ಟು ಚಿಂತೆ ಮಾಡ್ತಾರ ಅನ್ನೋದು ಒಂದೀಟ್ರ ತಲೆಯಾಗ ವಿಚಾರ ಬೇಡ. ಸಂತು, ಆರಾಮದಿರ್ಯಾ? ಆರಾಮದೇನ್ ಸುರೇಶಣ್ಣ, ಬರ್ರಿ ತಗ. ಸಂತಪ್ಪ ಬೇಡ, ಕಾರ್ ಇದ್ರ ಹೋಗೋಣ ಬಾ. ಶಂಕರಪ್ಪರ ಮನೆಗೆ ಹೋಗಿ ಪ್ರೇಮವನ್ನ ಶಂಕರಪ್ಪನ ಮಾತಾಡ್ಸ್ಕೊಂಡು ಸಂಜೆ ಗಾಡಿ ಐತಿ, ಊರಿಗೆ ಹೋಗ್ಕನ್ ನಾನು. ಮನ್ಯಾಗ ನಿಮ್ಮವ್ವ ಅವ್ವ ಇಬ್ರು ಅದಾರ, ದನ ಕರ ಇಬ್ಬರಿಗೆ ಕೆಲಸ ಬಾಳ ಆಕತಿ. ನಿಮ್ಮವ್ವ ಒಂದ್ ಮನಿ ಹೊಟ್ಟೆ ಬ್ಯಾನಿ ಹಿಡ್ಕೊಂಡಂಗ ಮಾಡ್ಯಾಳ, ಅಕ್ಕಿ ಸಂಬಂಧ ಕಿತ್ಕೊಂಡು ಬಂದೆ. ನೋಡಿ ಹೋಗಿ ಒಟ್ಟು ವಿಚಾರ ಹೇಳಿದ್ರ ಒಂದಿಟ್ಟು ಸುಮ್ಮನೆ ಇರ್ತಾಳ ಅಂತೇಳಿ. ಹೌದು ಬಾ ಸಂತು, ಶಂಕರಣ್ಣರ ಮನೆಗೆ ಹೋಗಿ ವೈನಿನ್ನ ಅಣ್ಣನ್ನ ಮಾತಾಡ್ಸಿ ಸಂಜೆ ಗಾಡಿಗೆ ಹೋಗ್ಬಿಡ್ತೀವಿ ಅಪ್ಪ ನಾನು. ಮಲ್ಲಿಕವ್ವ ತಗೋರಿವ, ನಿಮ್ಮತ್ತಿ ಏನೇನ ತಿನಿಸು ಮಾಡಿ ಕಟ್ಟ ನೋಡು.
ಮಾವಾರ, ಅತ್ತಿಯವ್ರಿಗೆ ಹೊಲದಾಗ ಮನ್ಯಾಗ ಕೆಲಸ ಭಾಳ ಇರ್ತಾವು, ಇದನ್ನೆಲ್ಲ ಯಾಕೆ ತ್ರಾಸ್ ತಗೊಂತಾರ ಅವ್ರು?
ನಾನು ಎಷ್ಟು ಹೇಳ್ತೇನಿ, ರಾತ್ರಿ 3 ಗಂಟೆಕ ಎದ್ದು ಎಲ್ಲ ಮಾಡಿ ಸಂವರ್ಸ್ತಾಳ. ಏನ್ ಮಾಡ್ಬೇಕು? ಏನಾರ ಅನ್ಯ ಅಂದ್ರ ಹಡದ್ ಕಳ್ಳು ನಿನಗೇನ್ ಗುರ್ತಾಕತಿ, ಸುಮ್ಮನೆ ಕುಂದ್ರು. ಮಕ್ಕಳು ಉಂಡಾವ ಇಲ್ಲ, ತಿಂದಾವ ಇಲ್ಲ, ಹೆಂಗದಾರ ಏನ, ಬರೇ ಇದ ಯಸನ. ಎಷ್ಟು ಹೇಳ್ತೇನೆ ಅವ್ವಗ, ನಮ್ ಬಗ್ಗೆ ಚಿಂತೆ ಮಾಡ್ಬೇಡ, ಎಲ್ಲಾ ಸಿಕ್ಕತಿಲೆ, ಎಲ್ಲಾ ತಗೋತೇವಿ, ತಿಂತೇವಿ, ಆರಾಮದೇವಿ. ಮತ್ತು ಕೇಳೋದಿಲ್ಲಕಿ ನಮ್ಮವ್ವ. ಅಲ್ಲ ಸಂತು, ಬೆಳಗರದ್ರ ಇವತ್ತ 3 ತರ ಪಲ್ಯ, ರೊಟ್ಟಿ, ಹುಳಿಯನ್ನ ಮಾಡಿ ಕಶ ನೋಡು ಉಣ್ಣಾಕ ನನಗ. ಏನ್ ಮಾಡ್ತಿದಿ? ಬ್ಯಾಡ ಬೇಯವ್ವ, ಯಾಕೆ ತ್ರಾಸ್ ತಗೊಂತಿ, ಮನ್ಯಾಗ ಮಾಡೋರ್ ಅದಾರ ಅಂತಂದ್ರು ಕೇಳೋದಿಲ್ಲಕಿ.
ಅವ್ರ ಅತ್ತಿಯರ ಎತ್ತಿನಾರ ಒಟ್ಟ ಒಟ್ಟ ಮಕ್ಕಳು ಉಣ್ಬೇಕು, ತಿನ್ಬೇಕು, ಚಂದ ಇರ್ಬೇಕು, ಇದ ಒಂದ ಅವ್ರದ್ದು ವಿಚಾರ.
ಸಂತು, ನಿಂದು ಸೂಟಿ ಐತಿ ಇವತ್ತ ಶನಿವಾರ, ಬಾ ಉಟ್ರು ಕೂಡ ಹೋಗಿ ಒಟ್ಟು ಶಂಕರಪ್ಪನ ಪ್ರೇಮವನ್ನು ಮಾತಾಡ್ಸ್ಕೊಂಡು ಬರೋಣಂತ. ಹಂಗ ಸ್ಟೇಷನ್ಗೆ ಬಿಟ್ಬಿಡು, ಹೋಗ್ತೇವಿ. ಯಪ್ಪ ಹೋಗೋಣಂತ, ಯಾಕೆ ಅವಸರ ಮಾಡ್ತಿ, ಕುಂದ್ರ. ಸಂತು ಬೇಡಪ್ಪ, ಸೋಮವಾರ ಡ್ಯೂಟಿಗೆ ಹಾಜರಾಗ್ಬೇಕ. ಅಲ್ಲೇ ಶಂಕರಣ್ಣರ ಮನೆಗೆ ಹೋಗಿ ಏನಾರ ಮಾಡಿಸ್ಕೊಂಡು ತಿಂದು ಹಂಗ ಸ್ಟೇಷನ್ಗೆ ಹೋಗ್ಬಿಡ್ತೇವಂತ. ಇದೇನ್ ಪಜೂತಿ ಬಂತ ಅಂತೇನೆ ನನಗೆ. ಯಾ ಶಂಕರಣ್ಣರ ಮನೆಗೆ ಕರ್ಕೊಂಡು ಹೋಗ್ಲಿ? ಶಂಕರಣ್ಣ ನೋಡಿದ್ರ ಜೈಲ್ನಾಗ ಅದಾನ, ವೈನಿ ನೋಡಿದ್ರ ಎಲ್ಲದಾರಂತ ಗುರ್ತಿಲ್ಲ. ಇದನ್ನೆಲ್ಲ ಅಪ್ಪನ ಮುಂದೆ ಹೆಂಗ್ ಹೇಳಿ ಅನ್ನೋದ ಸಮಸ್ಯೆ ಆಗೈತಿ. ಅದಕ್ಕ ಸುರೇಶ್ ಅಣ್ಣಗ ಒಬ್ನ ಬಾ ಅಂತ ಹೇಳಿದ್ದೆ.
ರೀ, ಇನ್ನೂ ಎಷ್ಟಂತ ಸುಳ್ಳು ಹೇಳ್ತೀರಿ?
ಇರೋ ವಿಷಯನ ಹೇಳ್ಬೇಡ್ರಿ. ಮನಸ್ನಾಗ ಇಟ್ಕೊಂಡ ಹಿಂಗ್ ಕೊರಗಿ ಕೊರಗಿ ಸಾಯೋದ್ಕಿಂತ ಮನಸ್ನಾಗಿಂದ ಹೇಳಿ ಸ್ವಲ್ಪ ಹಗರ್ ಮಾಡ್ಕೊರಿ.
ಮಲ್ಲಿಕಾ, ಏನಾತ? ಯಾಕೆ ನೀ ಹೇಳಾಕತ್ತಿ?
ಅಳುವಂತ ಪರಿಸ್ಥಿತಿನ ಬಂದೈತ್ರಿ.
ಏ ಹುಚ್ಚಿ, ಹಿಂಗ್ಯಾಕ ಕಣ್ಣು ತುಂಬ ನೀರ್ ತರ್ತಿದಿ? ಏನಾಗೈತೆ ಅನ್ನೋದು ಹೇಳ. ಸಂತು, ಏನಾಗೈತೆ ಹೇಳ. ಯಾಕೆ ಹಿಂಗಿಬ್ರು ಸಣ್ಣ ಮಕ್ಕಳಂಗ ಅಳಾತೀರಿ? ಸುರೇಶಣ್ಣ, ಏನ್ ಮಾಡ್ಲಿ ಅನ್ನೋದ ತಿಳಿವಲ್ದು. ಏನಾಗೈತೆ ಅನ್ನೋದು ನನ್ಗೆ ಹೇಳ, ಆಮೇಲೆ ನೋಡೋಣ ಏನ್ ಮಾಡ್ಬೇಕಂತ.
ಮಾವರ, ನೀವು ಕುಂದ್ರಿ, ಎಲ್ಲ ಹೇಳ್ತೀನಿ.
ಹೇಳ್ಬಿ, ಏನಾಗೈತಿ?
ಮಾವರ, ಪ್ರೇಮಕ್ಕ ಹುಬ್ಬಳ್ಳಿಂದ ಪುನಾಕೇನೋ ಬಂದ್ಲ, ಆದ್ರ
ಆದ್ರ ಏನಾತ್ ಮಲ್ಲಿಕಾ, ಹೇಳ.
ಆಕಿ ಫೋನ್ ಚಾರ್ಜ್ ಇರ್ಲಿಲ್ರಿ. ನಾನು ಇವರು ಡ್ಯೂಟಿ ಮೇಲಿದ್ವಿ, ನಮಗೂ ಬರಕ್ಕಾಗ್ಲಿಲ್ಲ. ಶಂಕರ್ ಮಾವರ ಸ್ಟೇಷನ್ಗೆ ಹೋಗಿ ಪ್ರೇಮಕ್ಕನ್ನ ಕರ್ಕೊಂಡ್ ಬರ್ತೇನೆ ಅಂತ ಹೇಳಿದ್ರೆ.
ಶಂಕರಪ್ಪ ನಮಗೂ ಫೋನ್ಯಾಗ ನಾನೆಲ್ಲ ಕರ್ಕೊಂಡ್ ಬರ್ತೇನೆ ಅಂತ ಹೇಳಿದ್ದ. ಕರ್ಕೊಂಡ್ ಬರಾಕ ಇನ್ನೇನ್ ಹೋಗ್ಬೇಕ ಅನ್ನೋದ್ರಾಗ ಏನಾತ ಶಂಕರಣ್ಣಗ? ಸಂತು, ನಮ್ ಶಂಕರಪ್ಪಗ ಏನಾರ ಆಗೈತ? ಅಂತದ್ದೇನು ಆಗಿಲ್ಪ. ಶಂಕರಪ್ಪ ಯಾವೇಕಿನ್ ಕರ್ಕೊಂಡು ಈ ಪುನಾಕ ಓಡಿ ಬಂದಿದ್ನಲ್ಲ, ಆಕಿ ಶಂಕರಪ್ಪಗ ಗೊತ್ತಾಗ್ಲಾರ್ದಂಗ ನಿದ್ದಿ ಗುಳಿಗೆ ಹಾಕಿ ಏನ್ ಮಾಡ್ಯಾರಪ್ಪ?
ಮಾವರ, ಇಷ್ಟು ಕತೆ ಆಗೈತ್ರಿ.
ಅಂದ್ರ ಶಂಕರಪ್ಪನ ಜೈಲ್ನಾಗ ಹಾಕ್ಯಾರ. ಇದೆಂತ ದುರ್ಘಟನೆ ಆಗೈತಿದೆ. ಹೂನ ಅಣ್ಣ, ವೈನಿ ಬಂದ್ರ ಇನ್ ಅಣ್ಣ ವೈನಿ ಚಿಂತಿಲ್ದಂಗ ಆರಾಮ್ ಇರ್ತಾರ ಅನ್ಕೊಳ್ಳೋದ್ರಾಗ ಇಷ್ಟೆಲ್ಲ ಕೆಟ್ಟ ಘಟನೆ ಆಗ್ಬಿಡ್ತ. ಸಂತು, ಆಕಿ ಹೆಣ್ಣು ಅಥವಾ ಹೆಮ್ಮಾರಿನೋ?
ಆಕಿ ಹೆಣ್ಣಾಗಿದ್ರ ಇಂಥ ಕೆಲಸ ಮಾಡ್ತಿರ್ಲಿಲ್ಲ. ಈಗೂ ಸ್ಟೇಷನ್ನಾಗ ಮಾವಾರ್ ಮ್ಯಾಗ ಮಾರಣಾಂತಿಕ ಹಲ್ಲೆ ಮಾಡ್ಯಾರ, ಮತ್ತ ಹಾಫ್ ಮಾಡ್ರ ಕೇಸ್ ಮಾಡ್ಯಾರ.
ಸಂತು, ನೀವ್ ಹೇಳ್ಬೇಕಾಗಿತ್ತ ಈಕಿ ನಮ್ಮ ಅಣ್ಣನ ಮದ್ವೆ ಆಗಿಲ್ಲ ಅಂತ. ಎಲ್ಲ ಹೇಳೋದು ಆತ, ಕೇಳೋದು ಆತ. ಈ ಹೆಂಡತಿ ಅಲ್ಲ ಅಂತ ಒಪ್ಕೋಬೇಕಂದ್ರ ನಿಜವಾದ ಹೆಂಡತಿ ಎಲ್ಲದಾಳ, ಕರ್ಕೊಂಡು ಬರ್ರಿ, ಸಾಕ್ಷಿ ಹೇಳಿಸ್ರಿ, ಆಮೇಲೆ ಕೇಸ ಒಂದ್ ಇತ್ಯರ್ಥ ಮಾಡ್ತೀವಿ ಅಂತಾರ. ಇದೆಂತ ಸಂಕಟ ಹಾಕಿದ್ನ ದೇವ್ರು. ನನ್ನ ಸೊಸಿ ಪ್ರೇಮವ್ವ ಎಲ್ಲಿ ಹೋದ್ಲು? ಹಿಂಗ್ಯಾಕ್ ಮಾಡಿದ್ಲು? ನಾವೆಲ್ಲ ಆಕಿ ಪಾಲಿಗೆ ಸತ್ತಿದ್ವೇನ? ಯಾಕೆ ಹಿಂಗ್ ಮಾಡಿದ್ಲು? ಕಷ್ಟ ಕಾಲದಾಗ ತಂದೆ ತಾಯಿಕಿಂತ ಹೆಚ್ಚು ನೋಡ್ಕೊಂಡಿದ್ದಿ ಅತ್ತಿ ಮಾವ, ಯಾಕೆ ನೆನಪ್ ಬರ್ಲಿಲ್ಲ? ಸಂತು, ಸುರೇಶ, ಪ್ರೇಮವನ್ನ ಹುಡುಕ್ರಿಪ್ಪ. ಅದೆಂತ ಜಗಕ್ಕೆ ಹೋಗ್ಯಾಳಕಿ ಸಿಗ್ಲಾರ್ದಂತದ. ಯಪ್ಪ, ನನ್ನ ಮನಸ್ಸು ಹೇಳ್ತೈತಿ, ವೈನಿಗಂತೂ ಜೀವಕ್ಕ ಏನೂ ಆಗಿಲ್ಲ.
ಅದ ಒಂದ ಸಮಾಧಾನ.
ಸಂತು, ಯಾರಾದ್ರೂ ಒಳ್ಳೆ ಆಫೀಸರ್ಗೆ ವೈನಿ ಹುಡುಕುವಂತ ಕೆಲಸ ಒಪ್ಸುನು, ಅವರು ಹುಡ್ಕೆ ಹುಡುಕ್ತಾರ. ಸುರೇಶಣ್ಣ, ನಾನು ಎಲ್ಲಾ ತರ ಪ್ರಯತ್ನ ಮಾಡಿದೆ, ಆದ್ರ ವೈನಿ ಎಲ್ಲದಾರ ಅಂತ ಕೆಲವೊಬ್ಬರಿಗೆ ಗುರ್ತೈತಿ. ಬೇಕಾಗಿನ ನಮಗ ಅದ್ರ ಸುಳಿವು ಬಿಟ್ಕೊಡವಲ್ರ. ಅದ್ರ ಹಿಂದೆ ಏನ್ ವಿಷಯ ಐತೋ ನನಗ್ ಗೊತ್ತಿಲ್ಲ. ವೈನಿ ಎಲ್ಲದಾರ ಅಂತ ಹುಡುಕುದು ಪೊಲೀಸರಿಗೇನು ದೊಡ್ಡ ಕೆಲಸ ಅಲ್ಲ. ಆದ್ರ ವೈನಿ ಬೇಕಾಗೆ ಯಾರ ಮುಂದೆ ಅವ್ರು ಬರ್ತಾ ಇಲ್ಲ. ಯಾಕೆ ಹಂಗ್ ಮಾಡಾಕತ್ತಾರೋ ಏನು, ಆ ದೇವ್ರಿಗೆ ಗೊತ್ತು. ವೈನಿ ಯಾವಾಗ ಸಿಗ್ತಾರ ಅವಾಗ ಶಂಕರಣ್ಣ ಜೈಲ್ ಬಿಟ್ಟು ಹೊರಗ್ ಬರುದು. ಶಂಕರಪ್ಪಗ ಎಷ್ಟು ತಿಳಿಸಿ ಹೇಳಿದೆ, ಒಳ್ಳೆಯವ್ರ ಸಂಘ ಮಾಡಪ್ಪ, ಇಂಥದ್ದೆಲ್ಲ ಬಿಟ್ಟು ಬಿಡು ಅಂತ. ನನ್ನ ಮಾತು ಕೇಳಲಿಲ್ಲ. ಆ ತನ್ನ ತಪ್ಪಿಗೆ ಇಂಥ ಶಿಕ್ಷೆ ಅನುಭವಿಸಾಕತ್ತಾನ. ಯಪ್ಪ, ನಿನಗೆ ನೆನಪೈತ್ಯಾ? ಯಾವಾಗಿದ್ರು ಒಂದು ಮಾತು ಹೇಳ್ತಿದ್ದಿ, ಒಂದು ಮನುಷ್ಯನಿಗೆ ಕೆಟ್ಟ ಆಗಾಕತೈತಿ ಅಂದ್ರ ಅದ್ರ ಹಿಂದ ಒಳ್ಳೇದು ಬರಾಕತೈತಿ ಅಂತ ಅರ್ಥ. ಅದ್ಕ ಈಗ ಶಂಕರಣ್ಣನ ಟೈಮ್ ಕೆಟ್ಟಿರಬಹುದು, ಮುಂದ ಎಲ್ಲ ಒಳ್ಳೇದಾಕತಿ.
ಹೌದ್ರಿ ಮಾವರ, ಇದ್ರಾಗ ಶಂಕರು ಮಾವಾರ್ದ ಏನು ತಪ್ಪಿಲ್ಲ.
ಎಲ್ಲ ಆಕಿ ಕೆಟ್ಟ ಹೆಂಗಸಿಂದ ಕೈವಾಡ. ಅವ್ರನ್ನ ಬಣ್ಣ ಬಣ್ಣದ ಮಾತಾಡಿ ಮಳ್ಳು ಮಾಡಿ ಅವರಿಗೆ ದೊಡ್ಡ ಮೋಸನ ಮಾಡ್ಯಾಳ. ಪ್ರೇಮಕ್ಕನು ಯಾರೊಬ್ಬರಿಗೂ ಕೆಟ್ಟ ಬಯಸಿಲ್ಲ. ಅಂತದ್ರೊಳಗ ಪ್ರೇಮಕ್ಕ ಶಂಕರ ಮಾವಾರ ಒಂದಾಗೆ ಆಗ್ತಾರ. ಆದ್ರ ಅಲ್ಲಿವರೆಗೂ ನಾವು ಕಾಯ್ಬೇಕ.
ಸಂತಪ್ಪ, ನಡಿ, ಸ್ಟೇಷನ್ಗೆ ಹೋಗಿ ಶಂಕರಪ್ಪನ ಭೇಟಿಯಾಗಿ ಬರೋನು. ಯಪ್ಪ, ನೀನೇ ಮನ್ಯಾಗಿರು, ನಾನು ಸುರೇಶ್ ಅಣ್ಣ ಹೋಗ್ತೀವಿ. ಯಾಕಂದ್ರ ಶಂಕರಣ್ಣ ನಿನ್ನ ನೋಡಿದ್ನಂದ್ರ ಮತ್ತೊಂದ್ ಸ್ವಲ್ಪ ಮನಸ್ಸಿಗೆ ಬೇಜಾರ್ ಮಾಡ್ಕೊಂತಾನ. ಅದಕ್ಕೆಪ್ಪ ಸುರೇಶ್ ಅಣ್ಣ ನಾನು ಹೋದ್ರ ಮನಸ್ಸು ಬಿಚ್ಚಿ ಒಂಚೂರು ಮಾತಾಡ್ತಾನ. ನೀ ಮನ್ಯಾಗ ಇರಪ್ಪ, ನಾ ಎಲ್ಲಾ ಫೋನ್ಯಾಗ ಮಾತಾಡಿಸ್ತೇನೆ. ಮಕ್ಕಳನ್ನ ಸ್ವಸ್ತ್ಯಾರ್ನ ನೋಡಾಕ್ ಬಂದಿದ್ದೆ, ಇಲ್ಲಿ ಬಂದು ಇಂಥ ಪರಿಸ್ಥಿತಿ ಬರ್ತದಂತ ತಿಳ್ಕೊಂಡಿದ್ದಿದ್ದಿಲ್ಲ. ಆತು ಬಿಡಪ್ಪ, ನಾ ಬರೋದ್ರಿಂದ ಅವನ ಮನಸ್ಸಿಗೆ ನೋವಾಕೇತಂದ್ರ ನಾ ಮನ್ಯಾಗ ಇರ್ತೀನಿ, ನೀವಿಬ್ರು ಹೋಗಿ ಬರ್ರಿ. ಯಪ್ಪ, ಏನು ಬೇಜಾರ್ ಮಾಡ್ಕೋಬೇಡ, ಏನನ್ನೋದು ನಾವು ಬಗೆಹರಿಸ್ತೀವಿ. ಪಾಪ ಶಂಕರಣ್ಣ ಬೇಕು ಅಂತ ಮಾಡಿದ್ದಲ್ಲ, ಮೋಸದಿಂದ ಹಿಂಗ್ ಮಾಡೋದಕ್ಕ ಏನ್ ಮಾಡ್ಬೇಕವ ಪಾಪ. ಆತ್ ಬಿಡಪ್ಪ, ಹೋಗ್ ಬರ್ರಿ.
ಮಾವರ, ಕೈಕಾಲ್ ಮುಖ ತೊಳ್ಕೊರಿ, ಏನಾರ ತಿನ್ನುವಂತ್ರಿ.
ಮಲ್ಲಿಕವ್ವ, ಹೊಟ್ಟಿ ತುಂಬಿ ಹರಿತ್ವ, ನನಗೇನು ಬೇಡ, ಒಂದ್ ಸ್ವಲ್ಪ ಹೊತ್ತು ಇಲ್ಲೇ ಸುಮ್ಮನೆ ಉಳ್ಕೊಂತೀನಿ. ಸುರೇಶ ಸಂತಪ್ಪ ಸ್ಟೇಷನ್ಗೆ ಹೋಗಿ ಶಂಕರಪ್ಪನ ಭೇಟಿಯಾಗಿ ಬರ್ಲಿ, ಆಮೇಲೆ ಏನಾರು ತಿಂತೇನಂತ.
ತಡ್ರಿ, ಒಂದ್ ಸ್ವಲ್ಪ ಬಿಸಿ ಬಿಸಿ ಚಹಾ ಮಾಡ್ಕೊಡ್ತೀನಿ, ಕುಡೀರಿ.
ಹ್ಮ್.
ಬಿಸಿ, ಎಲ್ಲೇ ಹೊರಗೆ ಹೋಗ್ಬೇಡ್ರಿ, 1 ಗಂಟೆಕ ಇಂಪಾರ್ಟೆಂಟ್ ಮೀಟಿಂಗ್ ಐತಿ.
Okay madam. Excuse me madam.
Yes, ಹೇಳಿ.
ಮೇಡಮ್, ನಾನು ರೀ ಸಂತೋಷ್.
ಹಾ, ಹೇಳಿ ಸಂತೋಷ್.
ಮೇಡಮ್, ನಮ್ಮ ಅಣ್ಣನ ಒಂದ್ಸರಿ ಭೇಟಿ ಆಗ್ಬೇಕಾಗಿತ್ರಿ.
ಸಂತೋಷ್, ನೀವ್ ಈಗ ಪದೇ ಪದೇ ಬಂದ್ರೆ ಏನ್ ಪ್ರಯೋಜನ? ಅದ್ರ ಬದಲು ಸೋನಲ್ಲೇ ಅವ್ರ ಹೆಂಡತಿ ಅಂತ ಒಪ್ಕೊಂಡು ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಕೊಂಡು ಹೋಗೋದಕ್ಕೆ ಸ್ವಲ್ಪ ಬುದ್ಧಿನಾದ್ರೂ ಹೇಳಿ.
ಮೇಡಮ್, ನಮ್ಮ ಅಣ್ಣನಿಗೆ ಸರಿ ತಪ್ಪಿನ ಅರಿವು ಆಗೇತಿ, ಇನ್ ಮುಂದೆ ಅವನು ಖಂಡಿತ ಬದಲಾಗ್ತಾನ.
ಹೌದು ಸಂತೋಷ್, ಇವ್ರು ಯಾರು?
ನಮಸ್ತೆ ಮೇಡಮ್, ನಾನು ಶಂಕರ್ ಅವರ ಎರಡನೇ ತಮ್ಮ.
ಓ ಅಚ್ಚಾ, ನೀವೆಲ್ಲಿರೋದು?
ಮೇಡಮ್, ನಾನು ಹುಬ್ಳಿಯಲ್ಲಿ ಜಾಬ್ ಮಾಡ್ತೀನಿ. ಹುಬ್ಳಿಯವ್ರನ್ರಿ? ಏ, ನಮ್ ಪ್ರಾಪರ್ ಹುಬ್ಳಿನ ರೀ. ಹೌದನ್ರಿ ಸರ್, ಭಾಳ ಖುಷಿ ಆತ್ರಿ ನಮ್ಮ ಹುಬ್ಬಳ್ಳಿ ಮಂದಿ ನೋಡಿ. ಕೇಳ್ತೀರನ್ರಿ, ಗಂಡು ಮೆಟ್ಟಿದ ನಾಡು ನಮ್ಮ ಹುಬ್ಬಳ್ಳಿ ರೀ.
PC, shut your mouth. ಹೇಳಿ, ಏನಾಗ್ಬೇಕಾಗಿತ್ತು?
ಮೇಡಮ್, ನೀವು ಪರ್ಮಿಷನ್ ಕೊಟ್ರ ನಮ್ಮ ಅಣ್ಣನ ಹತ್ರ ಒಂದ್ ಎರಡ ಎರಡು ಮಾತಾಡ್ತೇನ್ರಿ.
ಸಾರಿ ಮಿಸ್ಟರ್ ಸುರೇಶ್, ಅವ್ರ ಹೆಂಡತಿ ನನ್ನ ಗಂಡನ ಹತ್ರ ಯಾರನ್ನೂ ಮಾತಾಡ್ಸಕ್ ಬಿಡಬೇಡ್ರಿ. ನನ್ನ ಗಂಡಗೆ ಇಲ್ಲ ಸಲ್ಲದ ತಲ್ಯಾಗ ತುಂಬಿ ಅವ್ರ ಮನಸ್ಸು ಕೆಡಿಸ್ತಾರ ಅಂತ ಹೇಳಿ ನಮ್ಮ ಹತ್ರ ಹೇಳಿಕೆ ಕೊಟ್ಟಾರ. ಅದಕ್ಕೆ I am so sorry.
ಅಂತೂ ಪ್ರೇಮಾತಿಗೆ ಇದನ್ನೆಲ್ಲ ಹೇಳ್ಕಿ ಕೊಟ್ಟಾರ? ಇಲ್ಲ ಅಣ್ಣ, ಆ ಸೋನಲ್ ಅದಾಳಲ್ಲ, ನಾನ ಶಂಕರನ್ ಹೆಂಡ್ತಿ ಅಂತ ಇಷ್ಟೆಲ್ಲ ಕಿತಾಪತಿ ನಡ್ಸ್ಯಾಳ. ಇದೆಲ್ಲ ಸೋನಲಿಂದ ಕೆಲಸ. ಹ್ಞೂ ಅಣ್ಣ, ನಾನ ಅವನು ಹೆಂಡ್ತಿ ಅಂತ FIR ದಾಖಲೆ ಮಾಡ್ಯಾಳ. ಸಂತು, ಇದರಿಂದ ಹೊರಗ್ ಬರೋದು ಹೆಂಗ? ಅಣ್ಣ, ಇದಕ್ಕೆಲ್ಲ ಒಂದ ಒಂದ ದಾರಿ. ನಮ್ಮ ಪ್ರೇಮ ಅತ್ತಿಗೆ ಸಿಕ್ಕಳಂದ್ರ ಎಲ್ಲಾ ಸಮಸ್ಯೆಕ್ಕೂ ಪರಿಹಾರ ಸಿಕ್ಕಂಗಾಕೇತಿ. ಪ್ರೇಮಾ ವೈನಿ ಎಲ್ಲಿ ಹೋಗ್ಯಾರೋ ಏನೋ, ಅವ್ರನ್ನ ಎಲ್ಲಂತ ಹುಡುಕ್ಬೇಕೋ ಒಂದು ತಿಳಿವಲ್ದು. ಹೌದಣ್ಣ, ನನಗೂ ಯಾವ ದಾರಿನೂ ತೋರಿಸ್ತಿಲ್ಲ. ಪ್ರೇಮಾ ವೈನಿಗೆ ನಮ್ಮವರು ಅನ್ನೋರು ಯಾರೂ ಇಲ್ಲ. ಒಂದು ನಮ್ಮ ಊರಿಗೆ ಬರ್ಬೇಕು, ಇಲ್ಲ ಅವ್ರ ತವ್ರ ಮನೆಗೆ ಹೋಗ್ಬೇಕು. ಇವು ಎರಡೂ ಮನಿಯೊಳಗಿಲ್ಲ ಅಂದ್ರ ಎಲ್ಲಿರ್ಬಹುದು? ಮೇಡಮ್ ಪ್ಲೀಸ್, ಒಂದೇ ಒಂದ್ ರಿಕ್ವೆಸ್ಟ್ ರೀ, ಮಾತಾಡ್ಲಿಕ್ಕೆ ಅಷ್ಟ ಹೋತ, ಒಂಚೂರು ನಮ್ಮ ಅಣ್ಣನ ಮುಖ ನೋಡಿ ಹೋಗ್ತೀವಿ.
Santosh, ಮತ್ತೆ ಯಾವಾಗ್ಲಾದ್ರೂ ಬರ್ರಿ, ಯಾಕಂದ್ರೆ ಇವತ್ತು ಇಂಪಾರ್ಟೆಂಟ್ ಮೀಟಿಂಗ್ ಐತಿ. ಸೊ ಅದಕ್ಕ ನನ್ನಿಂದ ಏನು ಮಾಡಕ್ಕಾಗಲ್ಲ.
ಮೇಡಮ್, ನಮ್ಮ ಅಣ್ಣನ್ ನೋಡಾಕ ಹುಬ್ಳಿಯಿಂತ್ರ ಬಂದೇನ್ರಿ. ಪ್ಲೀಸ್ ನನಗೊಬ್ಬಗಾದ್ರೂ ಅವಕಾಶ ಮಾಡ್ರಿ.
ಅದೇ ಹೇಳ್ತಾ ಇದ್ದೀನಲ್ಲ, ಮತ್ತೆ ಯಾವಾಗ್ಲಾದ್ರೂ ಬರ್ರಿ.
Madam, please.
I am so sorry. PC, ಇವ್ರನ್ನ ಕಳಿಸ್ಬಿಟ್ಟು ಮೀಟಿಂಗ್ ನಲ್ಲಿ ಅಟೆಂಡ್ ಆಗಿ.
Okay madam. ಸರ, ನಮ್ಮೂರವರು ಅಂತೀರಿ, ನಾನು ಹುಬ್ಬಳ್ಳಿಯವ, ನೀವು ಹುಬ್ಬಳ್ಳಿಯವರು. ಸರ ಪ್ಲೀಸ್ ರೀ, ದೂರಿಂದ ನಿಂತ ನಮ್ಮ ಅಣ್ಣನ ಮುಖ ನೋಡ್ತೀನಿ. ದೂರಿಂದ ನಿಂತ ಯಾಕೆ ನೋಡ್ತೀರಿ? ಮೀಟಿಂಗ್ ಚಲೋ ಆಗಾಕ ಇನ್ನೂ ಅರ್ಧ ತಾಸು ಐತಿ. ನಿಮಗ್ ನಾನು 15 ನಿಮಿಷ ಕೊಡ್ತೇನೆ, ಬೇಕಾದ ಮಾತಾಡಿ ಬರ್ರಿ. Thanks ರೀ ಸರ. ಸರ, ಮೇಡಮ್ ಅವ್ರಿಗೆ ಏನ್ರ ಗೊತ್ತಾಗಿ ಬೈದ್ರ? ಯಾ ಮೇಡಮ್ ರೀ? ಎಲ್ಲಿ ಮೇಡಮ್? ಈ ಸ್ಟೇಷನಿಗೆ ಅವ್ರ ಹೆಡ್ ಇರಬಹುದು. ಇವತ್ತು ನನಗೇನಾರ ಬೈಬೇಕು ಅಂದ ಮನೆಗೆ ಹೋಗಿ ನನ್ನ ಚಾರ್ಜ್ ತೋರಿಸ್ತೇನೆ. ಸರ, ನಿಮ್ಮ ಈ ಉಪಕಾರನ ನಾನು ಎಂದು ಮರೆಯಲ್ರಿ. ನೀವ್ ಹಿಂಗ ನನ್ನ ಉಪಕಾರ ನೆನೆಸ್ಕೊಂತ ನಿಂತ್ರ 15 ನಿಮಿಷ ಆಕೇತ್ರಿ. ಅಣ್ಣ, ಜಲ್ದಿ ನಡಿ, ಬಾ ಸಂತು, ಹೋಗುಣ. ಹಿಂಗ ಮಂದಿಗೆ ಒಳ್ಳೇದ್ ಮಾಡಿ ಮಾಡಿ ಒಂದ್ ದಿನ ಇಡೀ ಸ್ಟೇಷನ್ ಚಾರ್ಜ್ ನನ್ನ ಕೈಯಾಗ ತಗೊಂತಾನೆ.